Hello guys, welcome back to Captured_Diary. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನನ್ನ ಅತ್ತೆ ಮನೆ ತೋರಿಸಿದ್ದಲ್ವ, ಇದು ಬಂದು ನನ್ನ ಮನೆ, ಅಂದರೆ ನನ್ನ ಅಮ್ಮನ ಮನೆ. ಇದಿದೆಲ್ಲ ಇದು ಮುಳ್ಳು ಸೌತೆ, ಇದು ಅಮ್ಮ ಬೆಳೆಸಿದ್ರು ಮನೆಯಲ್ಲಿ. ಅಂದರೆ ನಾವು ತಿನ್ನೋದಕ್ಕೆ ಕುಕುಂಬರ್ ಯೂಸ್ ಮಾಡ್ತೀವಲ್ಲ ಅದೇ, ಬಟ್ ಇದು ಸ್ವಲ್ಪ ದೊಡ್ಡ ಸೈಜು. ಆ್ಯಂಡ್ ಇದು ಹಣ್ಣಾದ ನಂತರ ಇದನ್ನ ಸಾಂಬಾರು ಕೂಡ ಮಾಡ್ತಾರೆ ತೆಗೆದಿಟ್ಬಿಟ್ಟು. ನನ್ನ ಮನೆ ಬಂದು ಕಂಪ್ಲೀಟಾಗಿ nature ಮಿಡ್ಲಲ್ಲಿದೆ. ನಮ್ಮಮ್ಮನಿಗೆ flowers ಎಲ್ಲ ತುಂಬ ಇಷ್ಟ, ನನಗೆ flowers ಗಿಡ ತುಂಬ ಇಟ್ಟಿದ್ದಾರೆ. ಆ್ಯಂಡ್ ನಮ್ಮ ಮನೇಲಿ ಕುಕ್ಕಿಂಗ್ ಕೂಡ ಒಲೆ ಮೇಲೆ ಜಾಸ್ತಿ ಮಾಡ್ತಾರೆ. ಅಂದರೆ ಗ್ಯಾಸ್ ಇದೆ, ಬಟ್ ಒಲೆ ಮೇಲೆ ಜಾಸ್ತಿ ಅಡುಗೆ, ಅಂದರೆ ಈ ಥರ ಬೆಳಿಗ್ಗೆ ಬ್ರೇಕ್ಫಾಸ್ಟು ಗಂಜಿ ಎಲ್ಲ ಒಲೆ ಮೇಲೇ ಮಾಡ್ತಾರೆ. ಸೊ ಇವತ್ತು ನೀರು ದೋಸೆ ನಾನು ಮಾಡ್ತಾಯಿದ್ದೀನಿ <laughs> ಒಲೆ ಮೇಲೆ. ಈ ಇಯರ್ ಪೂರ್ತಿ ಮಳೆಗಾಲನೇ ಇರುತ್ತೆ ಅಂದ್ಕೋತೀನಿ, ಯಾಕಂದರೆ ಆವಾಗಿಂದ ಮಳೆ ಬರ್ತಾ ಇದೆ, ಇನ್ನೂ ಬರ್ತಾನೇ ಇದೆ. ಆ್ಯಂಡ್ ಇವರು ಸ್ವಲ್ಪ ಕೆಸರು ಇದ್ದಿದ್ದನ್ನು ಕಂಪ್ಲೀಟಾಗಿ ದೊಡ್ಡ ಕೆಸರು ಮಾಡಾಕಿದ್ದಾರೆ ಅದರಲ್ಲೇ ಆಟ ಆಡಿಕೊಂಡು. ಆ್ಯಂಡ್ ನಮ್ಮಮ್ಮನಿಗೆ ಈ ಥರ ಮಕ್ಕಳು ಕೈ ಕಾಲಲ್ಲೆಲ್ಲ ಕೆಸರು ಮಾಡಿಕೊಂಡ್ರೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಅಮ್ಮ ಬೈತಾಯಿದ್ರು, ಏನು ಪೈರು ನಡ್ಬೋದು ಅವಳು ಹೋಗಿರೋ ಜಾಗದಲ್ಲಿ ಅಂತ. ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲನೂ ಇದೆ, ಅಂದರೆ ಕೋಳಿ, ಬಾತುಕೋಳಿ ಎಲ್ಲನೂ ಇದೆ. ಆ್ಯಂಡ್ ಇವನ್ ಫ್ರೂಟ್ಸ್ ಕೂಡ ಬೇಕಾಗಿರೋದನ್ನ ನಟ್ಕೊಂಡಿದ್ದಾರೆ. ಆ್ಯಂಡ್ ಹೂವಿನ ಗಿಡ ಕೂಡ ಇದ್ದಾವೆ. ಇದು ಬಾತುಕೋಳಿ. ಆ್ಯಂಡ್ ಇದು ಇದೆಲ್ಲ, ಇದು ಗಿನಿ ಕೋಳಿ ಅಂತಾರಲ್ಲ ಅದು. ಆ್ಯಕ್ಚುಲಿ ಅದು ನೋಡೋದಕ್ಕೆ ಇಷ್ಟು ಪುಟ್ಟದಾಗಿದೆಲ್ಲ, ಅದರ ವಾಯ್ಸ್ ಸಿಕ್ಕಾಪಟ್ಟೆ ದೊಡ್ಡದಿದೆ. ಇದು ಹುಂಜ, ಇದಲ್ಲ ಅವಾಗಿತ್ತಲ್ಲ ಅದು ಗಿನಿ ಕೋಳಿ. ಅದು ಆ್ಯಕ್ಚುಲಿ ವಾಯ್ಸ್ ತುಂಬ ದೊಡ್ಡದಿದೆ, ಅದನ್ನು ನಂಗೆ ಕಂಡ್ರೆ ಆಗೋದಿಲ್ಲ, ಯಾಕಂದರೆ ಅದ್ರ ವಾಯ್ಸ್ ಇದೆಲ್ಲ ಅದೊಂಥರ ಇರಿಟೇಟ್ ಆಗಿಬಿಡುತ್ತೆ. ಆ್ಯಂಡ್ ಇವರಿಬ್ಬರು ಬೆಸ್ಟ್ ಫ್ರೆಂಡ್ಸು. ಅದೇನೋ ಗೊತ್ತಿಲ್ಲ, ಅವ್ರು ಎಲೆ ಅಡಿಕೆ ಇಟ್ಕೊಂಡು ಕೂತ್ರು ಅಂದರೆ ಇವಳು ಹೋಗ್ಬಿಟ್ಟು ಅಲ್ಲಿ ಅವಳೇ ಭಾಷೆಯಲ್ಲಿ ಮಾತಾಡ್ತಾ ಇರ್ತಾಳೆ. ಮಕ್ಳಿಗೆ ಹಂಗೆ ಅಲ್ವಾ, ಅವ್ರ ಅಜ್ಜ ಅಜ್ಜಿ ಅಂದರೆ ತುಂಬ ಪ್ರೀತಿ ಇರುತ್ತೆ. ಆ್ಯಂಡ್ ಅವ್ರಿಗೂ ಹಾಗೇನೆ, ಅವ್ರು ಏನು ಮಕ್ಕಳು ಮೊಮ್ಮಕ್ಳು ಏನು ಕೇಳಿದ್ರು ತೆಗೆಸ್ಕೊಡ್ತಾರೆ. ಇದು ಬಂದು ನಮ್ಮ ತೋಟದಲ್ಲಿ ಈ ಥರ ನೀರು ತುಂಬ ಕಡೆ ಹೋಗ್ತಾ ಇರುತ್ತೆ. ಇದೊಂದು ಕಾಮನ್ ಆ್ಯಕ್ಚುಲಿ ಮಂಗಳೂರು ಸೈಡಲ್ಲಿ ತೋಟದ ಮಿಡ್ಲಲ್ಲಿ ಈ ಥರ ನೀರು, ಅದು ತುಂಬ ಕ್ಲೀನಾಗಿರುತ್ತೆ, ನೋಡುವಾಗಲೇ ಖುಷಿ ಅನಿಸುತ್ತೆ. ಆ್ಯಂಡ್ ಇದು ತೋಟ ಅಂದರೆ ಅಡಿಕೆ ತೋಟ, then ತೆಂಗು ಇದೆ, ಬಾಳೆ ಇದೆ, ಆ್ಯಂಡ್ ಕೆಲವೊಂದು ಫ್ರೂಟ್ಸ್ ಇಟ್ಕೊಂಡಿದ್ದಾರೆ. ನಾನು ಇನ್ನೊಂದು ಸಲ ಹೋದಾಗ ಡೀಟೇಲ್ ಆಗಿ ವೀಡಿಯೋ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಅಂದರೆ ನಾವು ಇದ್ದಿದ್ದೇ ಒಂದು ದಿವ್ಸಕ್ಕೆ ಹೋದರೆ ಏನು ಅಂತ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗುತ್ತೆ ಅಲ್ವಾ. ಇದು ಬಂದು ನಮ್ಮ ಊರಿನ ದೇವರು ಕೊಳ್ಳಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ, ಅಂದರೆ ದುರ್ಗಾ ಪರಮೇಶ್ವರಿ ದೇವಿ ಇವರು. ಅಂದರೆ ನಾವು ಚಿಕ್ಕದಿದ್ದಾಗಿಂದ ಇದೇ ದೇವಸ್ಥಾನಕ್ಕೆ ಬರ್ತಿದ್ದಿದ್ದು. ಪ್ರತಿ ವರ್ಷ ಬರ್ತ್ಡೇಗಾಗಿರಬಹುದು ಅಥವಾ ಜಾತ್ರೆ ಆಗುತ್ತೆ, then ಏನಾದರೂ ಒಂದು ಹಬ್ಬ ಎಲ್ಲ ಇರುತ್ತಲ್ಲ, ಆವಾಗ ಇದೇ ದೇವಸ್ಥಾನಕ್ಕೆ ಬರ್ತಿದ್ದಿದ್ದು. ಮುಂಚೆ ಪುಟ್ಟದಾಗಿತ್ತು, ಲಾಸ್ಟ್ ಇಯರ್ ಬ್ರಹ್ಮಕಲಶೋತ್ಸವ ಮಾಡಿ ಇವಾಗ ದೊಡ್ಡದಾಗಿ ಸ್ಟೋನಲ್ಲಿ ಮಾಡಿದ್ದಾರೆ. ಅಂದರೆ ಅವಾಗ ದೊಡ್ಡದೇ ಇತ್ತು, ಬಟ್ ಸ್ಟೋನಲ್ಲಿ ಇರಲಿಲ್ಲ, ಅದು ಒಂಥರ ಡಿಫ್ರೆಂಟಾಗಿತ್ತು. ನನಗೆ ಗೊತ್ತಿಲ್ಲ ಅದು ಏನು ಅಂತ ಕರೆಕ್ಟಾಗಿ ಹೇಳೋದಕ್ಕೆ. ಸೊ ಆವಾಗಿಂತ ಇವಾಗ ಡಿಫ್ರೆಂಟಾಗಿದೆ. ಆ್ಯಂಡ್ ಇವಾಗ ತುಂಬ ಚೆನ್ನಾಗಾಗಿದೆ. ಮುಂಚೆ ಇಲ್ಲೆಲ್ಲ ಶೀಟೆಲ್ಲ ಹಾಕಿ ಕವರ್ ಮಾಡಿದ್ದಾರೆ, ಮುಂಚೆ ಒಂದು ಸ್ವಲ್ಪ ಓಪನ್ ಆಗಿತ್ತು. ಆವಾಗಲೂ ಚೆನ್ನಾಗಿತ್ತು, ಇವಾಗಲೂ ಚೆನ್ನಾಗಿದೆ.
ಈ ದೇವಸ್ಥಾನಕ್ಕೆ ಬಂದಾಗ ನಾವು ಚಿಕ್ಕದಿದ್ದಾಗ ಬರ್ತಿದ್ದಿದ್ದೇ ನೆನಪಾಯಿತು ನನಗೆ. ಇದೇನೋ ಡೆಕೋರೇಟಿವ್ ಪೀಸ್ ಇಟ್ಟಿದ್ದಾರಲ್ಲ ಅಂತೇಳಿ ಹತ್ತಿರ ಬಂದು ನಾನು ನೋಡ್ತಾ ಇದ್ದೆ. ಈ ತೆಂಗಿನಕಾಯಿ ಮರದ್ದು ಪಿಂಗಾರ ಇರುತ್ತಲ್ಲ, ಅದೇ ಥರ ಇದೆ ಅಂತೇಳಿ ಬಂದು ಹತ್ರ ಬಂದಾಗ ನೋಡಿದಾಗಲೇ ಗೊತ್ತಾಯಿತು, ಅದು ಡೆಕೋರೇಟಿವ್ ಪೀಸ್ ಅಲ್ಲ, ಅದು ದೇವಸ್ಥಾನದಲ್ಲಿರೋ ಬಾವಿ ಅಂತ. ಇದು ಆ್ಯಕ್ಚುಲಿ ಮುಂಚೆ ದೇವಸ್ಥಾನದ ಒಳಗಡೆ ಇತ್ತು ಬಾವಿ, ಇವಾಗೇನೋ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಆಚೆ ಈಚೆ ಆಗಿದೆ ಅಂದ್ಕೋತೀನಿ. ಅಂದರೆ ಅವರೇನೋ ಶಿಫ್ಟ್ ಮಾಡ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಏನೋ ಆ ಥರ ಮಾಡ್ಕೊಂಡಿದ್ದಾರೆ, ನನಗೆ ಐಡಿಯಾ ಇಲ್ಲ ಅದು. ಇಲ್ಲೇನೋ ದೇವಸ್ಥಾನದ ಹಿಂದ್ಗಡೆ ನೋಡ್ತಿದ್ದೀರಾ, ಇದು ghat ಸೆಕ್ಷನು. ಅಂದರೆ ನಮ್ಮ ಈ village ಇದೆಯಲ್ಲ, ಇದ್ರ ಸುತ್ತ ಆ್ಯಕ್ಚುಲಿ ghat ಇದೆ, kuduremukh ghat ಎಲ್ಲ ಇದೆ ಇದು. ಮುಂಚೆ ಈ ದೇವಸ್ಥಾನಕ್ಕೆ ನಾವು ನಡ್ಕೊಂಡೇ ಬರ್ತಾಯಿದ್ವಿ, ಅಂದರೆ ಮನೆಯಿಂದ ದೇವಸ್ಥಾನ ತನಕ ನಾವು ನಡ್ಕೊಂಡೇ ಬರ್ತಾಯಿದ್ವಿ. ತುಂಬ ದೂರ ಇದೆ, ಆಲ್ಮೋಸ್ಟ್ 8-9 ಕಿಲೋಮೀಟ್ರ್ ಇರಬಹುದು ಅಂದ್ಕೋತೀನಿ, I am not sure. ಅಷ್ಟು ದೂರ ನಾವು ನಡ್ಕೊಂಡೇ ಬರ್ತಾಯಿದ್ವಿ. ಇದೇನು ಹೊಳೆ ನೋಡ್ತಾ ಇದ್ದೀರಾ, ಇದು ಬಂದು ನೇತ್ರಾವತಿ ಹೊಳೆ. ನೀವು ಧರ್ಮಸ್ಥಳದ ಹತ್ರ ಏನು ನೋಡ್ತೀರಾ ಸೇಮ್ ಹೊಳೆನೇ ಹರ್ಕೊಂಡು ಬರೋದು. ಆ್ಯಕ್ಚುಲಿ ಇದು ಇಲ್ಲಲ್ಲ, ಇದಕ್ಕಿಂತ ಸಹ ಸ್ವಲ್ಪ ಮುಂದ್ಗಡೆ ಹುಟ್ಟುತ್ತೆ. ಅಂದರೆ ನಾನು ಅವಾಗ ghat ತೋರಿಸ್ದೆ ಅಲ್ವಾ, ಅಲ್ಲಿ ನೇತ್ರಾವತಿ ಪೀಕ್ ಅಂತ ಇದೆ, ಅಲ್ಲಿ ಹುಟ್ಟಿ ಬರೋದು ಇದು. ಈ ದೇವಸ್ಥಾನಕ್ಕಾಗಿ ಇನ್ನೂ ತುಂಬ ದೇವಸ್ಥಾನಗಳಿಗಾಗಿ ಅದು ಧರ್ಮಸ್ಥಳ ಸೈಡಿಗೆ ಬರುತ್ತೆ ಹೊಳೆ. ಸೊ ಮಕ್ಕಳು ಹೊಳೆ ನೋಡಿದ್ರಲ್ಲ, ನೀರು ನೋಡಿಬಿಟ್ಟು ಆಟಾಡಬೇಕು ಅಂತಂದರು. ಸೊ ಅದಕ್ಕೆ ನಾನು ಇಲ್ಲಿ ಬಿಟ್ಟೆ. ಈ ಊರಲ್ಲಿ ಏನಾಗಿದೆ ಅಂದರೆ ಸಂಜೆ ಹೊತ್ತಿಗೆ ಮಳೆ ಬರುತ್ತೆ, ಮಧ್ಯಾಹ್ನ ಹೊತ್ತಿಗೆ ಹೆವಿ ಬಿಸಿಲಿರುತ್ತೆ. ಸೊ ಆ ಬಿಸಿಲಿಗೆ ಅದು ದನ ಇದೆಲ್ಲ ಈ ಬ್ರಿಡ್ಜ್ ಕೆಳಗಡೆ ನಿಂತ್ಕೊಂಡಿದೆ ಪಾಪ, ಬಿಸಿಲನ್ನ ಅವಾಯ್ಡ್ ಮಾಡ್ಕೊಳ್ಳೋದಕ್ಕೆ. ಸ್ವಲ್ಪ ಹೊತ್ತು ಇವರು ಚೆನ್ನಾಗಿ ಆಟ ಆಡಿದರು ನೀರಲ್ಲಿ, ಮತ್ತು ಬಿಸಿಲು ಕೂಡ ಹಂಗೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾವು ಮತ್ತೊಂದು ಸ್ವಲ್ಪ ಹೊತ್ತು ಆಟಾಡಿ ಮತ್ತು ಮನೆಗೆ ಹೋದ್ವಿ ನಾವು. ನಾವು ಬೆಂಗಳೂರಲ್ಲಿದ್ದು ಆ ಗಾಡಿದು ಹಾರ್ನ್ ಸೌಂಡ್ ಕೇಳಿ ಕೇಳಿ ಇಲ್ಲಿ ಬಂದು ಕೂತಾಗ ನಿಜವಾಗ್ಲೂ ಖುಷಿ ಅನಿಸ್ಬಿಡುತ್ತೆ. ಇವನ್ ಮಕ್ಕಳಿಗೂ ನೀರು ನೋಡಿದಾಗ, then ಈ ಥರ ಮರಳು ಮಣ್ಣೆಲ್ಲ ನೋಡಿದಾಗ ಅವ್ರಿಗೆ ಮನೆಗೆ ಹೋಗೋದಕ್ಕೆ ಮನಸ್ಸೇ ಬರೋದಿಲ್ಲ. ಇವರು ಹಂಗೆ ಅಳ್ತಾಯಿದ್ರು ನಾನು ಬರೋದಿಲ್ಲ ಅಂತ. ಮತ್ತು ಹೆಂಗೋ ಒಂದು ಒತ್ತಾಯ ಮಾಡಿ ಕರ್ಕೊಂಡು ಹೋದ್ವಿ. ಈ ಕೋಳಿ ಇದೆಲ್ಲ ಇದು ತೊಂಡೆಕಾಯಿಗೆ ಅಂತ ಚಪ್ಪರ ಹಾಕಿಟ್ಟಿರ್ತಾರೆ, ಅಂದರೆ ತೊಂಡೆಕಾಯಿ ಬಳ್ಳಿಗೆ. ಸೊ ಆ ಚಪ್ಪರದ ಮೇಲ್ಗಡೆ ಕೂತ್ಕೊಂಡಿದೆ ಇದು. ಆ್ಯಂಡ್ ಈವನ್ ಬಸ್ಲಿಗೂ ಕೂಡ ಇದೇ ಥರ ಚಪ್ಪರ ಹಾಕ್ತಾರೆ, ಅದ್ರ ಮೇಲ್ಗಡೆನೂ ಕೋಳಿಗಳು ಹತ್ಬಿಟ್ಟು ಕೂರ್ತವೆ. ಆ್ಯಂಡ್ ಈ ಚಪ್ಪರದಲ್ಲಿ ತೊಂಡೆಕಾಯಿ ಮಾತ್ರ ಅಲ್ಲ, ಗ್ರೇಪ್ಸಿದು ಕೂಡ ಬಳ್ಳಿ ಇದೆ ಅಂತೆ. ನನಗೆ ಆ್ಯಕ್ಚುಲಿ ಗೊತ್ತೇ ಇರಲಿಲ್ಲ, ಆಮೇಲೆ <laughs> ಗೊತ್ತಾಯಿತು. ಬಟ್ ಇದರಲ್ಲಿ ಇವಾಗ ಗೊತ್ತಾಗ್ತಾ ಇಲ್ಲ, ಮೇ ಬಿ ಆ ಸೈಡಲ್ಲಿ ಇದೆ ಆಗಿರಬೇಕು. ಇದರಲ್ಲಿ ಕೆಲವೊಂದು ತೊಂಡೆಕಾಯಿ ಆಗಿದೆ ನೋಡಿ. ಆ್ಯಂಡ್ ಇದು ಆ್ಯಕ್ಚುಲಿ ನಮ್ಮ ಮನೆ ಪಕ್ಕ ಈ ಥರ, ಅಂದರೆ ಲೆಫ್ಟ್ ಸೈಡಲ್ಲಿ ಈ ಥರ ಲೆವೆಲ್ ಮಾಡಿದ್ದಾರೆ. ಯಾಕಂದರೆ ಅಡಿಕೆ ತೆಗಿತಾರಲ್ವ, ಅದಾದ ನಂತರ ಅದನ್ನ ಒಣಗ್ಸೋದಕ್ಕೆ ಅಂತ, ನೆಕ್ಸ್ಟು ಮನೆ ಕಟ್ಟೋದಕ್ಕೆ ಅಂತ ಆ ಥರ ಲೆವೆಲ್ ಮಾಡಾಕಿದ್ದು. ಬಟ್ ಅದು ಇವಾಗ ಮಕ್ಳಿಗೆ ಹೋದಾಗ ಗ್ರೌಂಡ್ ಥರ ಆಗಿದೆ. ಈವನ್ ಇವರಿಬ್ಬರು ಅಂತಲ್ಲ, ನನ್ನ ಅಕ್ಕನ ಮಕ್ಕಳು ಬಂದಾಗ 4 ಜನ ಆಗ್ತಾರೆ. ಸೊ ಸೇರಿಕೊಂಡು ಅದರಲ್ಲಿ ತುಂಬ ಚೆನ್ನಾಗಿ ಆಟಾಡ್ತಾರೆ ಅವರು. ಇದು ಬಂದು ಮನೆ ಸುತ್ತ ಈ ಥರ nature ಇದೆ, ghat ಕಾಣಿಸುತ್ತೆ ಆ್ಯಂಡ್ ಕಾಡಿದೆ.
ಎಲ್ಲ ಅಂದರೆ ಕಂಪ್ಲೀಟಾಗಿ nature ಇದೆ ಇಲ್ಲಿ. ಈ ಊರು ಇದು ಥರ ಗ್ರೌಂಡ್ ಥರ ಯೂಸ್ ಮಾಡಿಕೊಂಡು ಆಟ ಆಡ್ತಾರೆ. ಆ್ಯಂಡ್ ಇನ್ನೊಂದೇನೆಂದರೆ ನಮ್ಮ ಮನೆ ಹತ್ರ ಇರೋದು ಕೆಂಪು ಮಣ್ಣಲ್ಲ, ಅಂದರೆ ಈ ಥರ ಮರಳು ಮಣ್ಣಿರೋದು. ಇದು ಆ್ಯಕ್ಚುಲಿ ಅಂದರೆ ತುಂಬ ಗಟ್ಟಿ ಇಲ್ಲ ಇದು. ಸ್ವಲ್ಪ ಜಾಸ್ತಿ ಮಳೆ ಬಂತು ಅಂದರೆ ಅದು ಕಂಪ್ಲೀಟಾಗಿ ಹೋಗ್ಬಿಡುತ್ತೆ. ಇವನ್ ನಮ್ಮನೆ ಬರೋ ರೋಡ್ ಕೂಡ ಅದೇ ಥರ ಇದೆ, ಕಂಪ್ಲೀಟಾಗಿ ಕಲ್ಲಲ್ಲಿ ಮುಳುಗಿರುತ್ತೆ. ಅಂದರೆ ಈ ಮಣ್ಣೆಲ್ಲ ಹೋದ ನಂತರ ಲಾಸ್ಟಿಗೆ ಉಳಿಯೋದು ಕಲ್ಲು ಮಾತ್ರ ಅಲ್ವಾ. ಸೊ ನಾವು ಚಿಕ್ಕದಿದ್ದಾಗ ನಮ್ಮ ಅಜ್ಜನಿಗೆ ಯಾವತ್ತೂ ಬೈತಾ ಇದ್ವಿ. ಅಂದರೆ ನಮ್ಮ ಅಜ್ಜಂದು ಅಣ್ಣ ತಮ್ಮ ಎಲ್ಲ ಕೆಳಗಡೆ ಕೂತಿದ್ದಾರೆ, ನನ್ನ ಅಜ್ಜ ಮಾತ್ರ ಮೇಲ್ಗಡೆ ಬಂದು ಕೂತಿದ್ದಾರೆ. ಸೊ ನಮಗದು ಸ್ಕೂಲಿಂದ ಯಾವತ್ತೂ ಡೈಲಿ ಹತ್ಕೊಂಡು ಬರಬೇಕು, ಮಾರ್ನಿಂಗ್ ಇಳ್ಕೊಂಡು ಹೋಗಬೇಕು, ಆ್ಯಂಡ್ ರೋಡ್ ಕೂಡ ಕರೆಕ್ಟ್ ಇರೋದಿಲ್ಲ ಅಲ್ವಾ. ಸೊ ಅದಕ್ಕೆ ಯಾವತ್ತೂ ಅಜ್ಜನಿಗೆ ಬೈತಾಯಿದ್ವಿ, ಯಾಕೆ ಅಜ್ಜ ಬಂದು ಇಲ್ಲಿ ಕೂತಿದ್ದಾರೆ, ಕೆಳಗಡೆನೇ ಕೂರ್ಬೋದಿತ್ತಲ್ವ ಅವರಿಗೆ ಅಂತ. ಅಜ್ಜನಿಗೆ ಬೈತಿದ್ವಿ ಅಂತಂದರೆ ಅಜ್ಜನ ಹತ್ರ ಹೋಗ್ಬಿಟ್ಟು ಬೈತಾ ಇರಲಿಲ್ಲ, ಅಷ್ಟೆಲ್ಲ ಮೀಟ್ರ್ ಯಾರಿಗೂ ಇರಲಿಲ್ಲ. ಇವನ್ ನಮ್ಮ ಅಪ್ಪನೂ ನಮ್ಮ ಅಜ್ಜನ ಎದುರುಗಡೆ ನಿಂತ್ಕೊಂಡು ಮಾತಾಡ್ತಾನೂ ಇರಲಿಲ್ಲ. ಅಂದರೆ ನಮ್ಮ ಅಪ್ಪ ಅಮ್ಮನ ಜೊತೆ ಹೇಳ್ತಾ ಇದ್ವಿ, ಯಾಕೆ ಅಜ್ಜ ಬಂದು ಇಲ್ಲಿ ಕೂತಿದ್ದಾರೆ ಅಂತ. ಇವಳು ಬಂದು ಮಣ್ಣಲ್ಲಿ ಕೇಕ್ ಮಾಡ್ತಾ ಇದ್ದಾಳೆ ಅಂತೆ, ಅವಳೇ ಹೇಳಿದ್ದು ಕೇಕ್ ಮಾಡ್ತಾ ಇದ್ದೀನಿ ಅಂತ. ಇದು ಬಂದು ನಮ್ಮನೆ ಹಿಂದ್ಗಡೆ ನಿಂತರೆ ಈ ಥರ ಕಾಣಿಸುತ್ತೆ. ಆ್ಯಂಡ್ ಕಂಪ್ಲೀಟಾಗಿ ಊರು ಕಾಣಿಸುತ್ತೆ. ಅಂದರೆ ಆ ಪ್ಲೇಸ್ ಯಾವ ಥರ ಇದೆ, ಅಲ್ಲಿ ಮನೆ ಇರೋದಾಗಿರ್ಬೋದು, ಅವರು ಗದ್ದೆ ಆಗಿರ್ಬೋದು, ಎಲ್ಲನೂ ಕಾಣಿಸುತ್ತೆ. ಇದು ಬಂದು ghat, ಇದು ಜೂಮ್ ಮಾಡಿ ನೋಡಿದಾಗ ghat ಕಾಣಿಸುತ್ತೆ. ಇವಾಗ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಯಾಕಂದರೆ ಮಳೆ ಬಂದಿದೆಲ್ಲ, ಸೊ ಮಂಜು ಮಂಜಾಗಿ ಕಾಣಿಸ್ತಾ ಇದೆ, ಅದಕ್ಕೆ ಅದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಇದೊಂದು ಮಶ್ರೂಮ್ ಇತ್ತು, ಬಟ್ ಇದು ತಿನ್ನೋ ಮಶ್ರೂಮ್ ಅಲ್ಲ. ಇದು ಆ್ಯಕ್ಚುಲಿ ಒಂಥರದ ಅಡಿಕೆ, ಬಟ್ ನಾವು ಬೆಳೆಯೋದಿಲ್ಲ ಇದು. ಇದನ್ನು ಸೇಲ್ ಮಾಡ್ತಾರೆ, ಬಟ್ ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ. ಇದು ಸೇಲ್ ಮಾಡೋದಕ್ಕಲ್ಲ, ಇದು ಸ್ವಲ್ಪ ಅಪ್ಪನಿಗೆ ಆ ಥರ ಅಂದರೆ ಏನಾದರೂ ಎಲ್ಲ ಪ್ಲೇಸಿಂದ ಏನಾದರೂ ಒಂದೊಂದು ಗಿಡ ತಂದು ನೆಡೋದು ತುಂಬ ಅಭ್ಯಾಸ ಇದೆ. ಸೊ ಆ ಥರ ಅವ್ರು ತಂದು ನಡ್ಕೊಂಡಿದ್ದಾರೆ. ಇದು ಬಂದು ಕೆರೆ ಇದೆ ಆ್ಯಕ್ಚುಲಿ. ಇದ್ರ ಸುತ್ತ ಈ ಥರ ಕಲ್ಲು ಇಟ್ಟಿರ್ತಾರಲ್ಲ, ಸೊ ಅದ್ರ ಮಿಡ್ಲಲ್ಲಿ ಈ ಥರ ಏಡಿಗಳಿದ್ದಾವೆ. ಆ್ಯಕ್ಚುಲಿ ನಾವು ಚಿಕ್ಕದಿದ್ದಾಗ ತುಂಬ ಏಡಿ ಇರ್ತಾ ಇತ್ತು, ಇವಾಗ ಇರಲ್ಲ, ಅಂದರೆ ತುಂಬ ರೇರು. ಅಂದರೆ ತೋಟಕ್ಕೆ ಮದ್ದು ಹಾಕ್ತಾರಲ್ವ, ಸೊ ಅದಕ್ಕೆ ಅದು ನಿಲ್ಲೋದಿಲ್ಲ ಅಂತಾರೆ. ಸೊ ಕೆಲವೊಂದು ಅದೇ ಪ್ರಕಾಶ್ ವೀಡಿಯೋ ಮಾಡ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ರು. ಸೊ ಅವ್ರಿಗೆ ಈ ಥರದ್ದೆಲ್ಲ ಕ್ಯೂರಿಯಾಸಿಟಿ ಜಾಸ್ತಿ, ಅವರಿಗೆ ಬಂದಾಗ ಬಂದಾಗ ಏಡಿ ಎಷ್ಟಿತ್ತು ಅಂತ ಕೌಂಟ್ ಮಾಡೋದೊಂದು ಅಭ್ಯಾಸ ಇದೆ. ಸೊ ಅವತ್ತು ಅವ್ರಿಗೆ 4 ಏಡಿ ಕಾಣಿಸ್ತಂತೆ. ಇದು ಆ್ಯಕ್ಚುಲಿ ನಮ್ಮ ಮನೆಯಿಂದ ತೋಟಕ್ಕೆ ಹೋಗುವಾಗ ಈ ಥರ ಒಂದು ಸಿಗುತ್ತೆ ಹೊಳೆ ಥರ. ಅಂದರೆ ಇದು ತುಂಬ ಚಿಕ್ಕದು, ಕನಿ ಅಂತೀವಿ ಆ್ಯಕ್ಚುಲಿ ನಮ್ಮ ಭಾಷೆಯಲ್ಲಿ, ಬಟ್ ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ. ಚಿಕ್ಕದಾಗಿರೋ ಹೊಳೆ ಅಂತಲೇ ಅಂದ್ಕೊಳ್ಳಿ. ಸೊ ಅದಕ್ಕೆ ಮಿಡ್ಲಲ್ಲಿ ಈ ಥರ ಅಡಿಕೆ ಮರ ಇದೆಲ್ಲ, ಅದನ್ನು ಈ ಥರ ನಾವು ದಾಟಿ ಹೋಗೋದಕ್ಕೆ ಅಂತ ಹಾಕಿರ್ತೀವಿ. ಅದು ಮಳೆಗಾಲದಲ್ಲಿ ತುಂಬ ಜಾರುತ್ತೆ. ಸೊ ನಾನು ಚಿಕ್ಕದಿದ್ದಾಗ ತುಂಬ ಸಲ ಬಿದ್ದಿದ್ದೀನಿ ಆ್ಯಂಡ್ ತುಂಬ ಸಲ ಕೈ ಫ್ರ್ಯಾಕ್ಚರ್ ಮಾಡ್ಕೊಂಡಿದ್ದೀನಿ ಅಲ್ಲಿ.
ಯೂಶ್ವಲಿ ನಾವು ಮನೆಗೆ ಹೋದರೆ ಮನೆಯವ್ರಿಗೆ ತುಂಬ ಖುಷಿ ಆಗುತ್ತಲ್ಲ, ಬಟ್ ನಮ್ಮ ಮನೇಲಿ ನಮ್ಮ ನಾಯಿಗಳಿಗೆ ತುಂಬ ಖುಷಿಯಾಗುತ್ತೆ. ಅದೇನೂ ಗೊತ್ತಿಲ್ಲ, ಇವಳನ್ನ ಆಟ ಆಡಿಸೋದು ನೋಡಿ, ಅದು ಇವಳು ಟಾಯ್ ಏನೋ ಹೇಳ್ಕೊಂತು ಅಂತ ಅವಳು ಅಳ್ತಾ ಇದ್ದಾಳೆ. ಬಟ್ ಅದು ಆ್ಯಕ್ಚುಲಿ ಆಟ ಆಡಿಸ್ತಾ ಇದೆ ಅವಳನ್ನ. ಆ್ಯಂಡ್ ಇವನ್ ನಾವು ಹೋದವತ್ತು ಕೂಡ ಅದು ಹಂಗೆ ಬಿಟ್ಟ ತಕ್ಷಣ ಓಡ್ಕೊಂಡು ಬಂದು ಮಕ್ಳ ಜೊತೆ ಆಟ ಆಡೋದು. ಆ್ಯಂಡ್ ಒಂದು ಸ್ವಲ್ಪನೂ ಗಾಯ ಮಾಡೋದಿಲ್ಲ, ಮಕ್ಳು ಹಿಂದ್ಗಡೆನೇ ಸುತ್ತಮುತ್ತ ಓಡ್ಕೊಂಡು ಆಟ ಆಡಿಸ್ತಾ ಇತ್ತು ಅದು ಪಾಪ. ಮಳೆ ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಬರ್ತಾ ಇತ್ತು. ಆ್ಯಂಡ್ ಮಳೆ ಬಂದ ತಕ್ಷಣ ಇವುಗಳು ಹೊರಗಡೆ ಬರುತ್ತವೆ ಒದ್ದೆ ಆಗೋದಕ್ಕೆ ಅಂತ. ಸೊ ಇದಿಷ್ಟು ಇವತ್ತಿನ vlog ಅಂತ ಹೇಳ್ತಾ, ಇವತ್ತಿನ vlog ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ vlog ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, bye and see you soon with another video.